ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಇವತ್ತಿನ ವಿಡಿಯೋ ಬಂದು ಮಾತಾಡುವಾಗ ಯೋಚನೆ ಮಾಡಿ ಮಾತಾಡಿ ಅಂತ ಒಂದು ಟಾಪಿಕ್ ಇಟ್ಕೊಂಡು ನಾನು ಮಾತಾಡ್ತಾ ಇದ್ದೀನಿ. ಏನು ಯೋಚನೆ ಮಾಡಿ ಮಾತಾಡೋದು ಹೆಂಗೆ ಏನು ಅಂತ ನಿಮಗೆ ಒಂಥರ ಏನೋ ಗೊಂದಲ ಇರ್ಬೋದು. ಯೋಚನೆ ಮಾಡಿ ಮಾತಾಡೋದು ಅಂತ ಅಂದರೆ, ಇವಾಗ ಬೇರೆದವ್ರಿಗೆ ಏನಾದರೂ ಅನ್ಬೇಕಂದ್ರೆ, ಅವ್ರಿಗೆ ಏನಾದರೂ ಮಾತಾಡಬೇಕು ಅಂದರೆ, ಹಿಂದೆ ಮಾತಾಡೋದಾಗಲಿ ಆ ಥರ ಎಲ್ಲ ಮಾಡಿ ಏನೇನೋ ಅನ್ನೋದು ಆ ಥರ ಎಲ್ಲ ಮಾಡಬೇಡಿ. ಯಾಕಂತಂದರೆ ಅವರು ಯೋಚನೆಗಳು ಏನಿದ್ದಾವೆ ಅನ್ನೋದು ನಿಮಗೆ ಗೊತ್ತಿರಲ್ಲ ಅಲ್ವಾ? ಅವ್ರು ಹೆಂಗೆ ಅಂತನೂ ನಿಮಗೆ ಗೊತ್ತಿರಲ್ಲ. ಅವರು ಚೆನ್ನಾಗಿ ಇದ್ದಿರ್ಬೋದು, ಇಲ್ಲದೇ ಇರ್ಬೋದು ಅಲ್ವಾ? ಸೊ ಹಾಗಾಗಿ ಬೇರೆದವ್ರ ಬಗ್ಗೆ ಮಾತಾಡುವಾಗ ಸ್ವಲ್ಪ ನಿಮ್ಮ ಒಂದು ಯೋಚನೆ ಏನಿದೆ ಚೆನ್ನಾಗಿ ಮಾತಾಡಿ, ಓಕೆನಾ? ಬೇರೆದವ್ರಿಗೆ ಅವರು ಹಾಗೆ ಹೀಗೆ ಅನ್ನೋದಕ್ಕಿಂತ ಅವ್ರ ಬಗ್ಗೆ ತಿಳ್ಕೊಳ್ಳಿ ಮೊದಲು, ಅವ್ರ ಬಗ್ಗೆ ಅರ್ಥ ಮಾಡ್ಕೊಳ್ಳಿ. ಅವ್ರು ಕೆಟ್ಟೋರಾ ಅಥವಾ ಒಳ್ಳೆಯವರಾ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಯಾಕಂತಂದರೆ ಎಲ್ಲರೂ ಒಂದೇ ರೀತಿ ಇರಲ್ಲ, ಎಲ್ಲನೂ ಒಂದೇ ಥರ ಯೋಚನೆನೂ ಮಾಡಲ್ಲ. ಒಬ್ಬೊಬ್ಬರು ಬೇರೆ ಬೇರೆ ಥರ ಯೋಚನೆ ಇರುತ್ತೆ, ಒಬ್ಬೊಬ್ಬರು ಮೈಂಡ್ ಸೆಟ್ಟು ಒಂದೊಂದು ಥರ ಬೇರೆ ಬೇರೆ. ಅದಕ್ಕೆ ಹೇಳೋದು, ಒಬ್ಬರ ಬಗ್ಗೆ ಮಾತಾಡುವಾಗ ಒಂದು ಸಲ ಅಲ್ಲ 10 ಸಲ ಯೋಚನೆ ಮಾಡಿ ಮಾತಾಡಿ. ಅದು ಕೆಟ್ಟದ್ದೇ ಇರ್ಬೋದು, ಒಳ್ಳೆಯದೇ ಇರ್ಬೋದು, ಎಲ್ಲನೂ ಒಂದೇ ತಕಡಿಯಲ್ಲಿ ತೂಗಬೇಡಿ. ಒಂದು ಹುಡುಗಿ ಅಂತ ಅಂದರೆ ಹೆಂಗೋ ಅವರು ಚೆನ್ನಾಗಿರ್ತಾರೆ, ಚೆನ್ನಾಗಿಲ್ಲದೆ ಇರ್ಬೋದು, ಅವ್ರ ಮನಸ್ಸು ಒಳ್ಳೇದಿರ್ಬೋದು, ಕೆಟ್ಟದ್ದಿರ್ಬೋದು, ಅವ್ರ ಮನಸ್ಥಿತಿ ಹೆಂಗೇ ಇದ್ದಿರ್ಬೋದು ಅಲ್ವಾ? ನಿಮಗೆ ಗೊತ್ತಿರಲ್ಲ ಅದು ಏನು ಮಾಡಬೇಕು, ಹೆಂಗೆ, ಅವ್ರು ಹೆಂಗೆ ಅನ್ನೋದು ನಿಮ್ಗೆ ಗೊತ್ತಿರಲ್ಲ. ಸೊ ಹಾಗಾಗಿ ನೀವು ಅವು ಒಬ್ಬರ ಬಗ್ಗೆ ಮಾತಾಡ್ಬೇಕಂತಂದರೆ ಅವ್ರ ಬಗ್ಗೆ ಮೊದಲು ನೀವು ತಿಳ್ಕೊಂಡಿರಬೇಕು, ಅರ್ಥ ಆಯ್ತಾ? ನಿಮಗೆ ತಿಳ್ಕೊಂಡಿಲ್ಲ ಅಂತಂದರೆ ಅವ್ರ ಬಗ್ಗೆ ಮಾತಾಡೋಕ್ಕೆ ಹೋಗಬಾರ್ದು. ಅದಕ್ಕೆ ಹೇಳೋದು, ಒಂದು ಸಲ ಅಲ್ಲ 10 ಸಲ ಯೋಚನೆ ಮಾಡಿದ್ರೂ ಪರವಾಗಿಲ್ಲ, ಬಟ್ ಅವ್ರ ಬಗ್ಗೆ ತಿಳ್ಕೊಂಡು ಮಾತಾಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಆ ಒಂದು ಜಾಗದಲ್ಲಿ ನಾನು ಇರ್ಬೋದು, ನೀವು ಏನೋ ಒಂದು ಯೋಚನೆ ಮಾಡಿರ್ತೀರ, ಕೆಟ್ಟದ್ದೋ ಒಳ್ಳೆಯದೋ ನನಗೆ ಗೊತ್ತಿಲ್ಲ, ನಾನು ಹಾಗೆ ಹೀಗೆ ಅಂತ ಆ ಥರ ಯೋಚನೆ ಮಾಡುವಾಗ 10 ಸಲ ಯೋಚನೆ ಮಾಡಿ ಮಾತಾಡಿ, ಅಷ್ಟೇ ನಾನು ಕೇಳ್ಕೊಳ್ಳೋದು. ಯೋಚನೆ ಮಾಡಿ ಮಾತಾಡಿದರೆ ನಿಮಗೂ ಒಳ್ಳೆಯದು, ನಮಗೂ ಒಳ್ಳೆಯದು. ಸೊ ಇದನ್ನು ಯಾರಿಗೋಸ್ಕರ ಯಾಕೋ ಏನೋ ಹೇಳ್ತಾ ಇಲ್ಲ ನಾನು, ನಮ್ಮೆಲ್ಲರಿಗೋಸ್ಕರನೇ ನಾನು ಹೇಳ್ತಾ ಇರೋದು ಈ ಮಾತನ್ನು. ನಿಮ್ಮ ಬಗ್ಗೆನೂ ಏನೋ ನಾವು ಬೇರೆ ಥರ ಯೋಚನೆ ಮಾಡಿರ್ಬೋದು, ಹಾಗಾಗಿ ನೀವು ನಮ್ಮ ಬಗ್ಗೆನೂ ಬೇರೆ ಥರ ಯೋಚನೆ ಮಾಡಿರ್ಬೋದು. ಆ ಥರ ಯೋಚನೆ ಮಾಡಿ ಅವ್ರ ಮುಂದೆ ಬಂದು ಮಾತಾಡೋಕ್ಕಿಂತ ಮುಂಚೆ 100 ಸಲ ಯೋಚನೆ ಮಾಡಿ, ಥಿಂಕ್ ಮಾಡಿ, ಓಕೆನಾ? ಯಾರ ಬಗ್ಗೆನೂ ಏನೋ ಮಾತಾಡಬೇಡಿ. ಈ ಮಾತನ್ನು ನಾನು ಹೇಳ್ತಾ ಇದ್ದೀನಿ ಅಂತಂದರೆ, ಎಲ್ಲರನ್ನೂ ಒಂದೇ ತಕ್ಕಡಿಯಲ್ಲಿ ತೂಗಬಾರ್ದು ಅಲ್ವಾ? ಒಬ್ಬೊಬ್ಬರು ಅವರವ್ರ ಯೋಚನೆ ಅವರವರಿಗೆ ಬಿಟ್ಟಿದ್ದು ಅಲ್ವಾ? ಹಾಗಾಗಿ ಅವ್ರ ಬಗ್ಗೆ ನೀವು ಮಾತಾಡೋದು ಯಾವುದೂ ರೈಟ್ಸ್ ಇಲ್ಲ ಅಂತ ನಾನು ಅನ್ಕೋತೀನಿ. ಮತ್ತು ನೀವು ಏನೋ ಒಬ್ಬರ ಬಗ್ಗೆ ಏನಾದರೂ ಅಂದ್ಕೊಳ್ಳೋಕ್ಕಿಂತ ಮುಂಚೆ ಅವ್ರ ಮೈಂಡಲ್ಲಿ ಏನಿದೆ ಅನ್ನೋದನ್ನು ತಿಳ್ಕೊಂಡು ಮಾತಾಡಿ ಅಂತ ನಾನು ಹೇಳ್ತೀನಿ. ಯಾಕಂತಂದರೆ ಇದು ಒಂಥರ ಲೈಫ್ ಅನ್ನೋದು ಒಂದು ಸರ್ಕಲ್ಲು. ಆ ಸರ್ಕಲ್ನಲ್ಲಿ ಎಲ್ಲರೂ ಇರ್ತೀವಿ, ಒಳ್ಳೆಯವರಾಯಿತು ಕೆಟ್ಟವರಾಯಿತು, ಮತ್ತು ಯಾವ ಥರ ಒಂದೇ ಥರ ಅಂತೂ ಇರಲ್ಲ. ಒಬ್ಬೊಬ್ಬರು ಗಿಡ್ಡ ಇರ್ತಾರೆ, ಒಬ್ಬೊಬ್ಬರು ಫುಲ್ ಹೈಟ್ ಇರ್ತಾರೆ, ಒಬ್ಬೊಬ್ರಿಗೆ ಕೈ ಇರಲ್ಲ, ಒಬ್ಬೊಬ್ರಿಗೆ ಕಾಲಿರಲ್ಲ, ಒಬ್ಬೊಬ್ಬರು ಹ್ಯಾಂಡಿಕ್ಯಾಪ್ಡ್ ಇರ್ತಾರೆ. ಎಲ್ಲ ಒಂಥರ ಈ ಜಗತ್ತು ಸರ್ಕಲ್ನಲ್ಲಿ ಎಲ್ಲ ಸಿಗೋದು ಒಂಥರ ಡಿಫ್ರೆಂಟ್ ಜನನೇ, ಒಂದೇ ಥರ ಜನ ಎಲ್ಲೂ ಸಿಗಲ್ಲ ಅಲ್ವಾ? ಹಾಗಾಗಿ ಎಲ್ಲರೂ ಒಂದೇ ಥರ ಇರಲ್ಲ, ಅರ್ಥ ಮಾಡಿಕೊಂಡು ಮಾತಾಡೋದು ಕಲೀರಿ. ಮತ್ತು ಒಬ್ಬರ ಬಗ್ಗೆ ಕೆಟ್ಟದಾಗಿ ಯಾವಾಗೂ ಯೋಚನೆ ಮಾಡಬೇಡಿ, ಪಾಸಿಟಿವ್ ಆಗಿ ಯೋಚನೆ ಮಾಡೋದನ್ನು ಕಲೀರಿ. ಅವ್ರ ಬಗ್ಗೆ ನೆಗೆಟಿವ್ ಆಗಿ ಯೋಚನೆ ಮಾಡಬೇಡಿ ಯಾವಾಗಲೂ. ಅವ್ರು ಹೇಗೆ ಇರಲಿ ಏನೇ ಇರಲಿ, ಮೊದಲು ಅವ್ರ ಬಗ್ಗೆ ಪಾಸಿಟಿವ್ ಥಿಂಕ್ ನಿಮ್ಮ ಮೈಂಡಲ್ಲಿ ಇರಲಿ. ನೀವು ಆ ಥರ ಪಾಸಿಟಿವ್ ಥಿಂಕ್ ಮಾಡಿ ನೀವು ಮಾತಾಡಿದರೆ ಅವರು ನಿಮಗೆ ಅದೇ ಥರ ನಿಮ್ಮ ಜೊತೆ ಬಿಹೇವ್ ಮಾಡ್ತಾರೆ. ಅರ್ಥ ಆಯ್ತಾ? ನೀವು ನೆಗೆಟಿವ್ ಆಗಿ ಹಾಗೆ ಹೀಗೆ ಎಲ್ಲ ಮೈಂಡೊಳಗೆ ಇಟ್ಕೊಂಡು ಮೇಲೆ ಒಂಥರ ಒಳಗೆ ಒಂಥರ ಹಾಗೆಲ್ಲ ಬೇಡ. ಅರ್ಥ ಮಾಡಿಕೊಂಡು ಜೀವನನ ನಡೆಸಿ. ಯಾಕಂದರೆ ಲೈಫ್ ಅನ್ನೋದು ದೇವರು ನಿಮಗೂ ಒಂದು ಲೈಫ್ ಕೊಟ್ಟಿರ್ತಾನೆ, ಬೇರೆದವ್ರಿಗೂ ಒಂದು ಲೈಫ್ ಕೊಟ್ಟಿರ್ತಾನೆ, ನಮಗೂ ಒಂದು ಲೈಫ್ ಕೊಟ್ಟಿರ್ತಾನೆ, ಎಲ್ರಿಗೂ ಒಂದು ಅವ್ರದ್ದೇ ಆದಂಥ ಒಂದು ಲೈಫ್ ಇರುತ್ತೆ. ಸೊ ಫ್ಯೂಚರ್ ಬಗ್ಗೆ ಯೋಚನೆ ಮಾಡಿ ಎಲ್ಲರೂ. ಮತ್ತು ಏನು ಹೇಳೋದು, ಫ್ಯೂಚರ್ ಬಗ್ಗೆ ಯೋಚನೆ ಮಾಡಿ ಚೆನ್ನಾಗಿರಿ ಅಷ್ಟೇ ಹೇಳೋದು, ಮತ್ತಿನ್ನೇನಿಲ್ಲ. ಸೊ ಒಬ್ಬರಿಗೊಬ್ಬರ ಬಗ್ಗೆ ಮಾತಾಡಬೇಡಿ, ಅವ್ರು ಹೆಂಗೋ ಏನೋ ಅಂತ ತಿಳ್ಕೊಂಡು ಮಾತಾಡಿ ಅಷ್ಟೇ ನಾನು ಹೇಳೋದು. ತಿಳ್ಕೊಳ್ಳದೆ ಯಾರ ಬಗ್ಗೆನೂ ಏನೋ ಕೆಟ್ಟದಾಗಿ ಮಾತಾಡಬೇಡಿ, ಅವ್ರ ಬಗ್ಗೆ ಕೆಟ್ಟದಾಗಿ ಯೋಚನೆನೂ ಮಾಡೋಕ್ಕೆ ಹೋಗಬೇಡಿ. ಯಾಕಂತಂದರೆ ಇವಾಗ ಒಬ್ರು ಇದ್ದಾರೆ ಅಂದರೆ ಎಕ್ಸಾಂಪಲ್ ನನ್ನೇ ತೊಗೊಳ್ಳಿ, ನಾನು ಯಾವಾಗೂ ಚೇಂಜ್ ಆಗಲ್ಲ, ಅರ್ಥ ಆಯ್ತಾ? ಚೇಂಜ್ ಆಗಲ್ಲ it means ನಾನು ಯಾರು ಏನೇ ಹೇಳಿದ್ರು ತಲೆ ಕೊಡಲ್ಲ, ಕಿವಿ ಕೊಡಲ್ಲ, ಏನೂ ಇಲ್ಲ. ಅರ್ಥ ಮಾಡಿಕೊಂಡು ನನ್ನ ಬಗ್ಗೆ ಮಾತಾಡಿದ್ರು ಅದೇ ಥರ ಯೋಚನೆ ಮಾಡಿ, ಬೇರೆದವ್ರ ಬಗ್ಗೆ ಮಾತಾಡಿದ್ರು ಅದೇ ಥರ ಯೋಚನೆ ಮಾಡಿ, ಓಕೆನಾ? ಇವಾಗ ನಾನು ಹಾಗೆ ಹಿಂಗೆ ಅಂತ ಎಲ್ಲ ಹಿಂದೆಲ್ಲ ಆಡಿಕೊಂಡು ಹಾಗೆಲ್ಲ ಮಾಡಬೇಡಿ. ನಂತರ ಏನೇ ಮಾತಾಡೋದಿದ್ರೂ ಯೋಚನೆ ಮಾಡಿ ಮಾತಾಡಿ. ನಾನು ನೀವು ಹೇಳಿದಕ್ಕೆಲ್ಲ ಹ್ಞೂ ಹಾಂ ಅನ್ನಲ್ಲ, ಯಾರಿಗೂ ಅನ್ನಲ್ಲ ನಾನು. ಯಾಕಂದರೆ ಸರಿ ಇದ್ದದ್ದನ್ನು ಓಕೆ ಅಂತ ಹೇಳ್ತೀನಿ, ಸರಿ ಇಲ್ಲ ಅಂದರೆ ನೋ ಅಂತ ಹೇಳ್ತೀನಿ, ಇಷ್ಟೇ ನನ್ನ ಹತ್ರ ಇರೋದು ಆನ್ಸರ್ ಇಷ್ಟೇ. ಸೊ ನನ್ನ ಬಗ್ಗೆ ಯೋಚನೆ ಮಾಡೋದಾದರೆ ನೀವು ಒಳ್ಳೆಯದನ್ನೇ ಯೋಚನೆ ಮಾಡಿ. ನಿಮ್ಮ ಮನಸ್ಸಲ್ಲಿ ಕೆಟ್ಟ ಭಾವನೆ ನನ್ನ ಮೇಲೆ ಯಾರಿಗಾದರೂ ಬಂದಿದ್ದರೆ ಆ ಥರ ಯಾರು ಮಾಡಬೇಡಿ ಅಂತ ಹೇಳ್ತೀನಿ, ಇಷ್ಟೇ ನಾನು ಕೇಳ್ಕೊಳ್ಳೋದು. ನಾನು ಯಾವಾಗಲೂ ಯಾರಿಗೂ ತಲೆ ಅಲ್ಲಾಡ್ಸಲ್ಲ, ಓಕೆನಾ? ಹಾಗೆ ನೀವು ಕೂಡ ಹಾಗೆ ಇರ್ರಿ ಅಂತ ಹೇಳೋಕ್ಕೆ ನಾನು ಈ ವಿಡಿಯೋನ ಮಾಡಿರೋದು, ಓಕೆನಾ? ನಾನು ಯಾರ ಬಗ್ಗೆನೂ ಕೆಟ್ಟದಾಗಿ ಯೋಚನೆ ಮಾಡಲ್ಲ. ನನಗೆ ಅವರು ಬೇಡ ಅನಿಸಿದರೆ ನಾನು ಬಿಟ್ಟಾಕ್ತೀನಿ ಅಷ್ಟೇ ಹೊರತಾಗಿ ಅವ್ರ ಬಗ್ಗೆ ನಾನು ಯೋಚನೆ ಮಾಡಲ್ಲ, ನನ್ನ ತಲೆನೂ ಕೆಡಿಸ್ಕೊಳ್ಳಲ್ಲ, ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋಕ್ಕೆ ನನಗೆ ಟೈಮೂ ಇಲ್ಲ. ಸೊ ಹಾಗಾಗಿ ಒಬ್ರದೊಬ್ಬರ ಬಗ್ಗೆ ಯೋಚನೆ ಮಾಡಿಕೊಂಡು ಇರ್ರಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇಷ್ಟೇ. ಇಷ್ಟು ಹೇಳಿ ನನ್ನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ನನ್ನ ಮಾತಿಂದ ಯಾರಿಗಾದರೂ ಬೇಜಾರಾಗಿದ್ದರೆ, then ಮತ್ತು ತಪ್ಪು ಅನಿಸಿದರೆ ಸಾರಿ, ಓಕೆನಾ? ತಪ್ಪೇನು ಮಾತಾಡಿಲ್ಲ ನಾನು. ಒಂದೇನೋ ಒಂದು ಯೋಚನೆ ಬಂತು ತಲೆ ಒಳಗೆ, ಹೇಳಬೇಕು ಅಂತ ಅನ್ನಿಸ್ತು. ಸೊ ನಾನು ಹೇಳ್ತಾ ಇದ್ದೀನಿ. ನಿಮ್ಮ ನಿಮ್ಮ ಯೋಚನೆ ನಿಮಗೆ ಬಿಟ್ಟಿದ್ದು. ಯಾಕಂದರೆ ಯೋಚನೆ ಬಗ್ಗೆನೇ ಮಾತಾಡ್ತಿದ್ದೀನಿ ಅಂತ ಅಂದರೆ ಆ ಯೋಚನೆನ ನಿಮಗೆ ಬಿಡ್ತೀನಿ ನಾನು. ಯಾವ ಥರ ನೀವು ನನ್ನನ್ನು ಯಾವ ಥರ ನೋಡ್ತೀರಾ ನಿಮಗೆ ಬಿಟ್ಟಿದ್ದು. ಬಟ್ ನಾನು ಆ ಥರ ಇರಲ್ಲ. ನೀವು ಯಾವ ಥರ ಯೋಚನೆ ಮಾಡಿರ್ತೀರ, ನೋ, ಆ ಥರ ಇರಲ್ಲ ನಾನು. ನಾನು ವಿಡಿಯೋ ಏನು ಮಾಡಿದ್ದೀನೋ ನಾನು ಇದೇ ಥರ ಇರೋದು. ಸೊ thank you. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಮತ್ತು ಬೆಲ್ ಐಕಾನ್ ಮೇಲೆ ಪ್ರೆಸ್ ಮಾಡಿಬಿಟ್ಟು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒಂದು ಲೈಕ್ ಕೊಡಿ, ಆಮೇಲೆ ಒಂದು ಮುದ್ದಾದ ಕಮೆಂಟ್ ಹಾಕಿ. ಆ ನಿಮ್ಮ ಕಮೆಂಟು ಒಳ್ಳೆಯದಾಗಿರಲಿ ಅಂತ ಕೇಳ್ಕೊತೀನಿ. ಸೊ ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.